ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಟರ್ಸ್ಡೇ ಮತ್ತು ಫ್ರೈಡೇ ವ್ಲಾಗ್. ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಇದೆಯಲ್ಲ, ನಮ್ಮೂರಲ್ಲಿ ಅಮಾವಾಸ್ಯೆ ದಿವಸ ಹಬ್ಬ ಮಾಡಲ್ಲ, ಸ್ವಲ್ಪ ಮುಂದೆನೇ ಮಾಡಿಬಿಡ್ತೀರಿ. ಒಂದು 8 ದಿವಸ ಮುಂದಾಗೇ ಹಬ್ಬ ಮಾಡ್ತೀವಿ. ಅದಕ್ಕೆ ಮಕ್ಕಳಿಗೆಲ್ಲ ಬಟ್ಟೆ ತೊಗೊಬರೋಕೆ ಬೇರೆ ಹೋಗಬೇಕಾಗಿತ್ತು. ಗುರುವಾರ ಇವತ್ತಿನ ತಿಂಡಿಗೆ ನಾನು ಬೆಳಿಗ್ಗೆನೆ ಪನ್ನೀರ್ ಗ್ರೇವಿ ಮಾಡಿ ಚಪಾತಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪನ್ನೀರೆಲ್ಲ ಸಣ್ಣ ಕಟ್ ಮಾಡಿ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟು ಎಣ್ಣೆಯಲ್ಲೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದೇ ಬಾಣಲೆಗೆ ಈರುಳ್ಳಿನ ಚೆನ್ನಾಗಿ ಎಣ್ಣೆ ಹಾಕಿ ಒಂದು ಎರಡು ಈರುಳ್ಳಿ, ದಪ್ಪ ಈರುಳ್ಳಿನ ಒಂದೆರಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಆರಿಸಿದ್ಮೇಲೆ ಸ್ವಲ್ಪ ಇವಾಗ ನಾನು ಮಸಾಲೆ ಎಲ್ಲ ಗ್ರೇವಿಗೆ ಮಸಾಲೆ ಬೇಕಲ್ಲ ಅದೆಲ್ಲ ನಾನು ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಈ ಈರುಳ್ಳಿನ ಇವಾಗ ನಾನು ಫ್ರೈ ಮಾಡಿಕೊಂಡು ಇದನ್ನು ರುಬ್ಕೊಳ್ಳೋದಕ್ಕೆ ಎತ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಹಾಗೆ ಬಾನಿಗೆ ಸ್ವಲ್ಪ ಓಟ್ಸ್ ಮಾಡೋಣ ಅಂತ ಓಟ್ಸ್ಗೂ ಇಕ್ಕಿದೆ. ಸ್ವಲ್ಪ ಗೋಡಂಬಿ ನಮಗೆ ಎಷ್ಟು ಬೇಕೋ ಸ್ವಲ್ಪ ಜಾಸ್ತಿನೇ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ದಪ್ಪಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಶುಂಠಿನ ಹಾಕಿ ನುಣ್ಣಗೆ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಇವಾಗ ಅದೇ ಬಾಣಲಿಗೆ ನಾನಿವಾಗ ಈರುಳ್ಳಿ ಮತ್ತು ಪನ್ನೀರೆಲ್ಲ ಫ್ರೈ ಮಾಡ್ಕೊಂಡಲ್ಲ, ಇವಾಗ ಅದೇ ಬಾಣಲಿಗೆ ಚಕ್ಕೆ, ಲವಂಗ, ಒಂದು 4 ಏಲಕ್ಕಿ ಕಾಯಿ, ಪಲಾವ್ ಎಲೆ ಇದಿಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡು ಅದು ಫ್ರೈ ಆದ ನಂತರ ಒಂದು ದಪ್ಪ ಈರುಳ್ಳಿ ಸಣ್ಣ ಕಟ್ ಮಾಡಿಕೊಂಡು ಅದನ್ನು ಹಾಕಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಗ್ರೇವಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಚಪಾತಿಗೆ ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಜೀರಾ ರೈಸ್ ಮಾಡ್ತೀವಲ್ಲ, ಜೀರಾ ರೈಸ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಪನ್ನೀರ್ ಗ್ರೇವಿ. ಹೋಟೆಲ್ ಸ್ಟೈಲ್ ಥರನೇ ಇರುತ್ತೆ, ಹೋಟೆಲಿಂದ ತಂದು ತಿನ್ನೋ ಥರನೇ ಇರುತ್ತೆ ಮನೇಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಫ್ರೈ ಆದ ನಂತರ ಒಂದು ಕ್ಯಾಪ್ಸಿಕಮ್ ಹಾಕಿ ಅದು ಸ್ವಲ್ಪ ಫ್ರೈ ಆದ ನಂತರ ಇವಾಗ ರುಬ್ಕೊಂಡಿರ್ತೀವಲ್ಲ ನಾವು ಈರುಳ್ಳಿ ಮತ್ತು ಗೋಡಂಬಿ ಎಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದ ನಂತರ ಒಂದೆರಡು ಟೊಮೊಟೊ, ಅದನ್ನು ಟೊಮೊಟೊ ಪ್ಯೂರಿ ಥರ ಪೇಸ್ಟ್ ಮಾಡಿಕೊಂಡು ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ ಅಂತೂ. ಅಂದರೆ ನಮಗೆ ಸ್ವಲ್ಪ ಗ್ರೇವಿ ಬೇಕಲ್ವ, ಅದಕ್ಕೋಸ್ಕರ ನಾನು ಈ ಥರ ಅಂದರೆ ಯಾವುದೋ ಒಗ್ಗರಣೆ ಮಾಡ್ಕೊಂಡು ಏನು ಹಾಕ್ಕೊಳ್ತಾ ಇಲ್ಲ, ಈ ಥರ ಪೇಸ್ಟ್ ಮಾಡ್ಕೋತಾ ಇರೋದು. ಸ್ವಲ್ಪ ಖಾರದ ಪುಡಿ, ಅರ್ಶಿನದ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಕುದಿ ಬಂದ ನಂತರ ಪನ್ನೀರನ್ನ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಪನ್ನೀರು ಹಾಕಿ ಒಂದು 10 ನಿಮಿಷ ಇದು ಉಪ್ಪು ಖಾರ, ನಾನು ಫಸ್ಟು ಪನ್ನೀರಿಗೆ ಉಪ್ಪು ಮತ್ತು ಖಾರದ ಪುಡಿ ಏನು ಹಾಕಿ ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಇವಾಗ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಅದು ಫ್ರೈ ಆದ ನಂತರ ಕೊನೆಯಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಗ್ರೇವಿ ಅಂತೂ ಚಪಾತಿಗೆ ಪೂರಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಲಂಕಾರಕ್ಕೆ ತಕ್ಕಂತೆ, ರುಚಿಗೂ ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು. ಇವಾಗ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪನ್ನೀರ್ ಗ್ರೇವಿ ರೆಡಿ. ತುಂಬಾ ಚೆನ್ನಾಗಿರುತ್ತೆ ಈ ಪನ್ನೀರ್ ಗ್ರೇವಿ ಅಂತೂ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಪನ್ನೀರ್ ಗ್ರೇವಿನ.
ಹಾಗೆ ಗ್ರೇವಿ ಎಲ್ಲ ಮಾಡಿಟ್ಟಿದ್ದಾದಮೇಲೆ ಕಾಫಿ ಮಾಡೋಣ ಅಂತ ಹೇಳಿ ಬ್ರೂಗೆ ಹಾಲೆಲ್ಲ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹಾಲು ಕಾಯಿಸ್ಕೊಂಡು ಅಣ್ಣಗೆ ಮತ್ತು ನನಗೆ ಮತ್ತು ಬೊಬ್ಬುಗೆ ಮಕ್ಳಿಗೆ ಇನ್ನೂ ಒಂದು ಸ್ವಲ್ಪ ಟೈಮ್ ಇತ್ತು. ಅದಕ್ಕೆ ಆಮೇಲೆ ಚಪಾತಿ ಮಾಡೋಣ, ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡು ಕೊಡೋಣ ಅಂತ ಹೇಳಿ ಫಸ್ಟು ಕಾಫಿ ಕುಡಿಯೋಣ ಒಂದು ಗ್ಲಾಸ್. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಕಾಫಿ ಕುಡಿದ್ರೆ, ಒಳ್ಳೆ ಕಾಫಿ ಕುಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ, ಏನೋ ಒಂಥರ ಖುಷಿ, ನೆಮ್ಮದಿ. ನನಗಂತೂ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಇಲ್ಲ ಜೀರಿಗೆ ಕಷಾಯ ಕುಡಿದಿದ್ದಾದ್ಮೇಲೆ ಒಂದು ಗ್ಲಾಸ್ ಕಾಫಿ ಅಥವಾ ಟೀ ಕುಡಿಬೇಕು. ಆದರೆ ಇವಾಗ ಸ್ವಲ್ಪ ಪಿತ್ತಾಗಿರೋದ್ರಿಂದ ಕಾಫಿನೇ ಕುಡಿತಾಯಿದ್ದೀನಿ. ಇವಾಗ ಪಿತೃಪಕ್ಷ ಇದೆಯಲ್ವ, ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿ ನಾವು ಪ್ರತಿ ತಿಂಗಳು ಸೂತ್ಕ ಬೇರೆ ಆಗ್ತಾ ಇದೆಯಲ್ವ, ಈ ಸೂತ್ಕ ಬೇರೆ ತುಂಬಾ ತಿಂಗ್ಳಿಗೆ ಒಂದೊಂದು ಸಾರಿ, ಒಂದೂವರೆ ತಿಂಗ್ಳಿಗೆ ಒಂದೊಂದು ಸಾರಿ ಈ ಗೊಂಬೆಗಳ ಮಹಾರಾಣಿದಿರನ್ನ ಕ್ಲೀನ್ ಮಾಡೋದೇ ಆಗೋಗಿದೆ. ಎಲ್ಲ ತೊಳೆದು ಮತ್ತು ಮ್ಯಾಟ್ಗಳೆಲ್ಲ ಒಗ್ದಾಕ್ಬಿಟ್ಟು ಆಮೇಲೆ ಹೊರಗಡೆ ಹೋಗೋಣ, ಜಯನಗರಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಫಸ್ಟು ಬಾನಮ್ಮಂಗು ಪ್ರೀತಮ್ಮಂಗೆ ತೊಗೊಬಂದುಬಿಡೋಣ, ಪ್ರೀತು ಮ್ಯಾಕ್ಸಲ್ಲೇ ಬೇಕು ನನಗೆ ಜೀನ್ಸ್ಗೆ ಅಂತ ಹೇಳಿತ್ತು. ಅದಕ್ಕೆ ಇನ್ನು ನಾವು ಮಾರ್ಕೆಟ್ಗೆ ಹೋಗೋಣ ನೆಕ್ಸ್ಟ್ ಡೇ, ಇವಾಗ ಹೋಗಿ ಜಯನಗರಕ್ಕೆ ಹೋಗಿ ಪ್ರೀತುಗೂ ಬಾನುಗೆ ತೊಗೊಬಂದುಬಿಡೋಣ ಅಂತ ಹೇಳಿ ಫಸ್ಟು ಮ್ಯಾಟ್ಗಳೆಲ್ಲ ಒಗೆದು ಕ್ಲೀನ್ ಮಾಡೋಣ. ಆಮೇಲೆ ಮನೆ ಕೆಲಸ ಎಲ್ಲ ಮುಗ್ದಿದ್ದಾದಮೇಲೆ ಮಧ್ಯಾಹ್ನದ ಮೇಲೆ ಹೊರಗಡೆ ಹೋಗೋಣ ಅಂತ ಹೇಳಿ ಮ್ಯಾಟ್ಗಳೆಲ್ಲ ತೊಳಿತಾ ಇದ್ವಿ. ನಮ್ಮ ಮನೆದು ಬೇರೆ ಸಿಕ್ಕಾಪಟ್ಟೆ ಧೂಳಿದ್ದೆ, ವಾರ ವಾರ 15 ದಿವ್ಸಕ್ಕೂ ತೊಳಿತಾ ಇದ್ರು ತುಂಬಾ ಧೂಳಿದೆಯಲ್ಲ, ಸುತ್ತಮುತ್ತ ಎಲ್ಲ ಆಲೋ ಬ್ರಿಕ್ಸ್ ಫ್ಯಾಕ್ಟ್ರಿ ಬೇರೆ ಇದೆಯಲ್ಲ, ಅದಕ್ಕೂ ಅದಕ್ಕೂ ತುಂಬಾ ಗಲೀಜಾಗ್ತಾಯಿತ್ತು. ಹೊಸ ಚೇರ್ ಬೇರೆ ತೊಗೊಬಂದಿದ್ದು, ಅದನ್ನು ತೊಳೆದು ಎತ್ತಿಟ್ಟಿರಲಿಲ್ಲ. ಹಾಗೆ ಅದನ್ನೆಲ್ಲ ತೊಳೆದೆತ್ತಿಟ್ಟು ಮಧ್ಯಾಹ್ನ ಮೇಲೆ ನಾನು ಬಬ್ಬು ಜಯನಗರ 4th ಬ್ಲಾಕ್ ಹೋಗೋಣ ಅಂತ ಹೇಳಿ ಹೊರಟ್ವಿ.
ಹಾಗೆ ಮೆಟ್ರೋಗೆ ಹೋಗಿ ಅಲ್ಲಿಂದ 4th ಬ್ಲಾಕಿಗೆ, ಅಂದರೆ ಮ್ಯಾಕ್ಸು ಸ್ವಲ್ಪ ದೂರನೇ ಮೆಟ್ರೋ ಸ್ಟೇಷನಿಂದ ಆಟೋ ಮಾಡಿಕೊಂಡು ಹಾಗೆ ಮ್ಯಾಕ್ಸ್ಗೆ ಹೋದ್ವಿ. ಅಲ್ಲೋಗಿ ಜೀನ್ಸ್ಗೆಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಈ ಸಾರಿ. ಪ್ರೀತುಗೆಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸ್ದೆ. ಪ್ರೀತು ಯಾವುದೋ ಒಂದು ತೊಗೊಬನ್ನಿಮ್ಮ ಅಂತ ಹೇಳ್ತು. ಸರಿ ಅಂತ ಹೇಳಿ ಚೆನ್ನಾಗಿರೋದೆ ನಾವು ನೋಡಿಬಿಟ್ಟೆ ಟಾಪ್ಗಳೆಲ್ಲ ತೊಗೊಂಡ್ವಿ ಜೀನ್ಸ್ಗೆ. ತುಂಬ ಚೆನ್ನಾಗಿತ್ತು ಈ ಸಾರಿ ಕಲೆಕ್ಷನ್, ತುಂಬ ಚೆನ್ನಾಗಿತ್ತು ಅಂತೇಳಿ. ಆಮೇಲೆ ಬಾನಿಗೂ ಒಂದು ಜೊತೆ ಡ್ರೆಸ್ ತೊಗೊಳ್ಳೋಣ, ಟಾಪ್ ಯಾವುದು ಬೇಡ, ಸೆಟ್ಟಲ್ಲೇ ತೊಗೊಳ್ಳೋಣ ಅಂತ ನೋಡಿದ್ವಿ. ಅವ್ನು ರಿಷಿ ಕೇಳಿದ್ವಿ, ಅವ್ನು ನನಗೆ ಬೇಡ, ನಾನೇ ಹೋಗ್ತೀನಿ, ನಾನೇ ತೊಗೊಳ್ತೀನಿ ಅಂತ ಹೇಳ್ದ. ಸರಿ ನಿನ್ನಿಷ್ಟ, ಯಾವ್ದು ಬೇಕೋ ಅದು ನೀನು ತೊಗೋಪ್ಪ ಅಂತ ಹೇಳಿ ನಾವು ಹೇಗೂ ಹೋಗಿದ್ವಲ್ಲ ಅಂತ ಹೇಳಿ ಮಕ್ಳಿಗೆ ಮಾತ್ರ ತೊಗೊಂಡ್ವಿ. ನಾವು ಚಿಕ್ಕಪೇಟೆಗೆ ಹೋದಾಗ ಅಲ್ಲಿ ಸೀರೆ ತೊಗೊಳ್ಳೋಣ, ಇಲ್ಲಿ ಬೇಡ, ಮಕ್ಳಿಗೆ ಮಾತ್ರ ತೊಗೊಳ್ಳೋಣ ಅಂತ ಹೇಳಿದ್ವಿ. ಅದಕ್ಕೆ ಡ್ರೆಸ್ ತೊಗೊಳೋಗಿದ್ರೆ ತೊಗೋ ಅಂತ ಹೇಳಿದ್ರು. ನಾನು ಬೇಡ, ಈಗಾಗಲೇ ಎಷ್ಟೊಂದು ತೊಗೊಂಡಿದ್ದೀನಿ, ನಾನು ಯೂಸ್ ಮಾಡದೇ ಇರೋದು ಎಷ್ಟೋ ಇದೆ. ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಎಲ್ಲ ಒಂದೇ ತಿಂಗಳಲ್ಲಿ ಬಿದ್ದುಬಿಡ್ತು. ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಪಿತೃಪಕ್ಷ ಎಲ್ಲ ಒಂದೇ ತಿಂಗಳಲ್ಲಿ ಹಿಂದೆ ಮುಂದೆನೇ ಬೀಳ್ತಲ್ಲ. ಬಟ್ಟೆಗೆ ತುಂಬ ದುಡ್ಡು ಇಟ್ಬಿಟ್ವಿ ಇವಾಗಂತೂ ತುಂಬ ಜಾಸ್ತಿ ಬಟ್ಟೆ ತೊಗೊಂಬಿಟ್ಟಿದ್ವಿ, ಬೇಡ ಮಕ್ಳಿಗೆ ಮಾತ್ರ ತೊಗೊಳ್ಳೋಣ ಅಂತ ಹೇಳಿದ್ವಿ. ಆದರೂ ಒಂದೊಂದು ಡ್ರೆಸ್ ನೋಡ್ತಾಯಿದ್ರೆ, ಹೆಣ್ಮಕ್ಳು ಅಂತಂದರೆ ಡ್ರೆಸ್ ನೋಡ್ತಾಯಿದ್ರಂತ ಆಸೆ ಆಗೇ ಆಗುತ್ತಲ್ಲ. ಆಮೇಲೆ ಪರವಾಗಿಲ್ಲ ಬೇಡ ಅಂತ ಅಂದ್ಕೊಂಡು ತೊಗೊಳಕ್ಕೇನು ಹೋಗಿಲ್ಲ. ಮಕ್ಕಳು ಭಾವನಮ್ಮಂಗೆ ಮತ್ತು ಪ್ರೀತಮ್ಮಂಗೆ ತೊಗೊಂಡು, ಆಮೇಲೆ ಪ್ರೀತಮ್ಮ ಒಂದು ಹ್ಯಾಂಡ್ ಬ್ಯಾಗ್ ಹೇಳಿತ್ತು, ಅಲ್ಲಿ ನೋಡಿತ್ತು ಲಾಸ್ಟ್ ಟೈಮ್ ಹೋಗಿದ್ದಾಗ, ಅದಿತ್ತು ಅಂದರೆ ತೊಗೊಬಂದ್ರಿ ಅಂತ ಹೇಳ್ತು. ನಾವು ಲಾಸ್ಟ್ ಹೋಗಿದ್ದಾಗೆ ತೊಗೊಳಕ್ಕಿಲ್ವ ಪಾಪ, ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಆವಾಗ ಅಂತಂದೆ. ಇಲ್ಲ ನನಗೆ ಇವಾಗ ಅದು ಬೇಕು ಅಂತ ಅನಿಸ್ತೈತೆ, ತೊಗೊಬಂದ್ರಿ ಅಂತ ಹೇಳ್ತು. ಸರಿ ಅಂತ ಹೇಳಿ ನೋಡಿದ್ವಿ, ಅದಿತ್ತು ಮ್ಯಾಕ್ಸಲ್ಲಿ ಅದೇ ಬ್ಯಾಗು ಮತ್ತು ಇದೆ ಪಾಪ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಕೇಳಿದೆ. ನನಗೆ ಅದು ಬೇಕು ತಂದು ಕೊಡಿ ಅಂತ ಹೇಳ್ತು. ಸರಿ ಅಂತ ಹೇಳಿ ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡ್ವಿ. ಅದು ತುಂಬಾ ಲೆದರ್ದು, ತುಂಬ ಚೆನ್ನಾಗಿತ್ತು ಅದು ಹ್ಯಾಂಡ್ ಬ್ಯಾಗು. ಅದೊಂದು ಬ್ಯಾಗ್ ತೊಗೊಂಡು ಸರಿ ಬರ್ತೀವಿ ಬಿಡು ಪುಟ್ಟ ಅಂತ ಹೇಳಿ, ಅಂದರೆ 1 ಅವರಲ್ಲೆಲ್ಲ ಶಾಪಿಂಗ್ ಮುಗ್ದೋಯ್ತು. ಅವತ್ತು ನಾವು ಜಯನಗರ 4th block ಹೋಗಿದ್ದಾಗ, ಅಂದರೆ ಎಲ್ಲೂ ಹೋಗಿಲ್ಲ, ಮ್ಯಾಕ್ಸ್ಗೊಂದೇ ಹೋಗಿದ್ದು. ಅಲ್ಲಿಂದ ಬರಬೇಕಾದ್ರೆ ಹಾಗೆ ಗೋಲ್ಗಪ್ಪ ನೋಡಿದೆ. ನಂಗೆ ಗೋಲ್ಗಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಬ್ಬನ ಕೇಳಿದೆ ಗೋಲ್ಗಪ್ಪ ತಿನ್ಕೊಂಡು ಹೋಗೋಣ ಅಂತ. ಸರಿ ಅಂತ ಹೇಳ್ತು. ಹಾಗೆ ಗೋಲ್ಗಪ್ಪ ಅಂಗಡಿಗೆ ಬಂದೆ ನಾನು. ಅದಕ್ಕೆ ಅವ್ರು ಅಷ್ಟೊಂದು ಇಷ್ಟಪಡಲ್ಲ, ಅವ್ರು ತಿನ್ನಲ್ಲ. ನನಗೆ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ. ಬಾನಿ ನಾನು ಹೋದರೆ ನಾವಂತೂ ಒಂದು ಸಾರಿ ಮಿಸ್ ಮಾಡಲ್ಲ, ಹೋದಾಗೆಲ್ಲನೂ ಗೋಲ್ಗಪ್ಪ ತಿನ್ನೋದು. ಹಾಗೆ ಅದಕ್ಕೆ ಇದು ಕಬ್ಬಿನ ಹಾಲು ಕುಡಿಯೋಣ ಬಾ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ವಿ ಕಬ್ಬಿನ ಹಾಲು ಕುಡಿಯೋಕ್ಕೆ ಅಂತ ಹೇಳಿ. ಕಬ್ಬಿನ ಹಾಲು ಕುಡಿದು ಮತ್ತು ಗೋಲ್ಗಪ್ಪ ತಿಂದು ಮತ್ತು ಮನೆಗೆ ಬಂದ್ವಿ. ಪ್ರೀತುಗೆಲ್ಲ ತೋರಿಸಿ, ಪ್ರೀತುಗೆಲ್ಲನೂ ಇಷ್ಟ ಆಯಿತು. ಒಂದು 5ರಿಂದ 6 ತೊಗೊಂಡಿದ್ವಿ. ಆಮೇಲೆ ಬಾನುಗೆ ಮಾತ್ರ ಒಂದೇ ಒಂದು ಜೊತೆ ಚೂಡಿದಾರ್ ತೊಗೊಂಡಿದ್ದು ಅಷ್ಟೇನೆ. ಅದು ಸೆಟ್ಟಲ್ಲಿ ಟಾಪು ಮತ್ತು ಪ್ಯಾಂಟು ಸೆಟ್ ತೊಗೊಂಡ್ವಿ ಅಷ್ಟೇ. ಬಾನುಗೂ ಪ್ರೀತುಗೆ ಮಾತ್ರ ತೊಗೊಬಂದ್ವಿ ಅಷ್ಟೇ. ಇನ್ನು ನಾವು ಚಿಕ್ಕಪೇಟೆಗೆ ಹೋಗಿದ್ದು, ಅಲ್ಲಿ ಸೀರೆ ಯಾವ್ಯಾವ ತೊಗೊಬಂದ್ವಿ ಅಂತ ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.